ಮುಚ್ಚುಮರೆ ಅಂತೂ ಮಾಡಲ್ಲ. ರಕ್ಷಕ್ ಏನೇ ಮಾಡೋದು ಸೌಂಡ್ ಮಾಡ್ಕೊಂಡೇ ಮಾಡೋದು, ಅದು ನಿಮ್ಮೆಲ್ಲರಿಗೂ ಗೊತ್ತಿರೋದು. ಖಂಡಿತ ಆದಷ್ಟು ಬೇಗ ಬೇರೆ ಏನಾದರೂ ಇದ್ರೂ ಅನೌನ್ಸ್ ಮಾಡ್ತೀನಿ. Thank you ಅಣ್ಣ ಎಲ್ರು.
ಏನೇ ಮಾಡಿದ್ರು ನಿಮಗೆ ಎಂಟರ್ಟೈನ್ ಆಗ್ಲಿ, ಎಲ್ಲರೂ ನೋಡ್ಲಿ, ಒಂದು ಫ್ರೀ ಟೈಮಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಲಿ ಅಂತಾನೆ ಅದೇ ಉದ್ದೇಶನೇ ಆಗಿರುತ್ತೆ. ಸೊ ಏನೇ ಮಾಡಿದ್ರು ನಿಮ್ಮೆಲ್ಲರ ಮುಂದೆನೂ ಬರುತ್ತೆ. ಮೂವೀಸ್ ಆಗಲಿ, ಆಲ್ಬಮ್ ಸಾಂಗ್ಸ್ ಆಗಲಿ, ಏನ್ ಏನೇ ಮಾಡಿದ್ರು ನಿಮ್ಗೆಲ್ಲರಿಗೂ ಎಂಟರ್ಟೈನಿಂಗ್ ಆಗಿರೋ ತರನೇ ನಾವು ಎಫರ್ಟ್ ಹಾಕಿ ಮಾಡ್ತೀವಿ. So thank you so much. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾರೆ.
Thank you thank you thank you ma'am. Thank you. ಒಬ್ಬ ರಫ್ ಅಂಡ್ ಟಫ್ ಇರೋ ಹುಡುಗ ಹೆಂಗ್ ಚೇಂಜ್ ಆಗ್ತಾನೆ, ಒಂದ್ ಹುಡುಗಿ ಅವ್ರನ್ನ ಹೆಂಗ್ ಟ್ರೈನ್ ಮಾಡ್ತಾರೆ ಅಂತ. ಅಷ್ಟರಲ್ಲಿ ಚೇಂಜ್ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಶೋಗೆ ಏನಕ್ಕೆ ಹೋಗ್ಬೇಕು ನಾವು? ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಅನ್ಕೊಬೋದು, ರಕ್ಷಕ ಅದು ಆ ರಕ್ಷಕ ಇದು ರಕ್ಷಕ ಅಂತ. ಎರಡ್ ತರ ನಾನು ಮನೇಲೂ ಇಷ್ಟೇ ಸೈಲೆಂಟ್ ಆಗಿರ್ತೀನಿ, ಮಾತಾಡ್ಕೊಂಡು ಆರಾಮಾಗಿ ಜೋಲಾಗಿರ್ತೀನಿ. ಆಚೆ ಬಂದಾಗ ಅದೇನೋ ಸ್ವಲ್ಪ ಡೈಲಾಗ್ಸ್ ಹೊಡ್ಕೊಂಡು ಅದು ಇದು ಹೊಡೆದಾಗ ರಕ್ಷಕ್ ಮಾಸ್ ಅಂತ ಅನ್ಕೊಬೋದು ಅಷ್ಟೇ. ಅದ್ ಬಿಟ್ರೆ ಬೇರೆ ಏನೂ ಇಲ್ಲ. ಅದಕ್ಕೆಲ್ಲ ಕ್ರೆಡಿಟ್ ಶೋಗೆ ಹೋಗ್ಬೇಕು. ತುಂಬಾ ಡೀಸೆಂಟ್ ಆಗಿ ನನ್ನ ಮಾಡಿದ್ದಾರೆ, ಫುಲ್ ನೀಟಾಗಿ ಮಾಡಿದ್ದಾರೆ. ಅವಾಗ ಅವಾಗ ಜೋರಾಗಿ ಮಾತಾಡ್ತಿದ್ರೆ ಹೇಳ್ತಾ ಇರ್ತಾರೆ, ಇದು ರಕ್ಷಕ್ ಅಲ್ಲ, ನಂಗೆ ರಕ್ಷಕ್ ಮಾತಾಡ್ತಿರೋ ತರ ಕಾಣಿಸ್ತಿಲ್ಲ ಅಂತ. ನಿನ್ನೆ ನೈಟ್ ಏನೋ ಮಾತಾಡ್ತಿರೋ ಟೈಮಲ್ಲಿ ಸಡನ್ ಸ್ವಲ್ಪ ರೇಗ್ಬಿಟ್ಟೆ, ಅದಕ್ಕೆ ಇದು ನಾನು ರಕ್ಷಕ್ ಮಾತಾಡ್ತಿರೋ ತರ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರು. ಆ ತರ
ಮ್ಯಾಮ್ ನೀವೇನ್ ಹೇಳ್ತೀರಾ ಮ್ಯಾಮ್ ರಕ್ಷಕ್ ಅವ್ರ ಚೇಂಜಸ್ ಬಗ್ಗೆ?
ಚೇಂಜ್ ಆಗಿದ್ದಾರೆ.
ಆಗಿದಾರಲ್ವಾ?
ಅದೇ ನೀವು ಹುಡುಗರ ಜೊತೆ ಇದ್ದಾಗ ಹುಡುಗರು ಹೇಗೆ ಇರ್ಬೇಕು ಹಾಗೆ ಇದ್ದ, ಇವಾಗ ಹುಡುಗಿರ್ ಜೊತೆ ಇದ್ದಾಗ ಹೇಗೆ ಡೀಸೆಂಟ್ ಆಗಿ ಸೈಲೆಂಟ್ ಆಗಿರ್ಬೇಕು ಅದನ್ನ ಮಾಡ್ತಾ ಇದ್ದಾರೆ.
ಅಲ್ವಾ?
ಸೊ ಪರ್ಫೆಕ್ಟ್.
ಮೇಡಮ್, ನೀವೇ ನೀವೇನ್ ಚೇಂಜಸ್ ಮಾಡ್ಸಿದೀರ ಅವ್ರ ಕೈಯಲ್ಲಿ?
ಹಾ ಕರೆಕ್ಟ್, ಸೂಪರ್.
ನಾನು ಏನು ಮಾಡಿಲ್ಲ, ನನ್ನ ನೋಡಿ ಅವನೇ ಚೇಂಜ್ ಆದ. ನಾನ್ ಸೈಲೆಂಟ್ ಆಗಿರ್ತೀನಲ್ವಾ, ನನ್ ಜೊತೆ ಮ್ಯಾಚ್ ಮಾಡೋಕ್ಕೋಸ್ಕರ ಅವನು ಸ್ವಲ್ಪ ಸೈಲೆಂಟ್ ಆಗ್ತಾ ಬಂದ ಅಷ್ಟೇ.
ಶೋ ಹೋಗೋಕ್ಕಿಂತ ಮುಂಚೆ ಒಂದಿಷ್ಟು ನೆಗೆಟಿವ್ ಕಮೆಂಟ್ಗಳೆಲ್ಲ ಇತ್ತು, ಬಟ್ ಇವಾಗ ಎಲ್ಲ ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿದೆ.
ಹಾ,
ರಕ್ಷಕ್ ಕೂಡ ಅಷ್ಟೇ ಬದಲಾಗಿದ್ದಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಜೀವನದಲ್ಲಿ ಬದಲಾವಣೆ ಇದ್ರೆ ಖುಷಿ ಅಣ್ಣ, ಅಷ್ಟೇ. ಬದಲಾವಣೆ ಆಗಿದೆ ಅಂತ ಹೇಳಿದ್ರೆ ಅದೆಲ್ಲ ನಿಮ್ಮೆಲ್ಲರಿಗೂ ಅನ್ಸಿದೆ ಅಂತ ಹೇಳಿದ್ರೆ ಅದಕ್ಕೆ ನಿಜವಾಗ್ಲೂ thank you so much.
And ಅದಕ್ ಮುಂಚೆ ಅವನು
ಸೋರಾಗ್ ಅನ್ಸಿದೆ ಅಂತ ನಾನು ಇವ್ರಿಗೆ ಮಾತಾಡ್ಕೊಳ್ಳೋದು ಕಲ್ತ್ಕೊಂಡೆ ಸರಿನಾ? ಇವ್ರು ನನಗೆ ಕೌಂಟ್ರ್ ಹೊಡಿತಾರೆ ಇವಾಗ ಸ್ಟೇಜ್ ಅಲ್ಲಿ ನಿಂತ್ಕೊಂಡು. ನಾನು ಹೇಳ್ತಿದ್ದೆ ಮುಂಚೆ ಮಾತಾಡು ಮಾತಾಡು ಅಂತ ಹೇಳ್ತಿದ್ದೆ, ಇವಾಗ ಸ್ಟೇಜ್ ಅಲ್ಲಿ ನಿಂತ್ಕೊಂಡು ನನಗೆ ಕೌಂಟ್ರ್ ಹೊಡಿಯೋ ಲೆವೆಲ್ ಬಂದಿದ್ದಾರೆ ಇವರು. ಏನ್ ಮಾಡೋಣ, ನಾನು ಸೈಲೆಂಟ್ ಆಗಿ ನಿಂತಿರ್ಬೇಕು ಇನ್ಮೇಲಿಂದ.
ನನ್ನಿಂದ ಅವನು ಸೈಲೆಂಟ್ ಆಗಿ ಕಾಮ್ ಆಗಿರೋದ್ ಕಲ್ತಿದ್ದಾನೆ, ಹಾಗೆ ಅವನಿಂದ ನಾನು ಸ್ವಲ್ಪ ಮಾತಾಡೋದ್ ಕಲ್ತಿದ್ದೇನೆ. ಸೊ ಹಾಗೆ ನಮ್ಮ ಪೇರ್ ಹಾಗಾಗಿ ವರ್ಕ್ ಆಗ್ತಾ ಇದೆ. ಅಂಡ್ ರಕ್ಷಕ್ನ ಮೊದಲು ಒಂದು ವಿಡಿಯೋ ಮಾಡಿರೋದು ಅಥವಾ ಇನ್ನೇನೋ ನೋಡಿ ಟ್ರಾಲ್ ಮಾಡ್ತಾ ಇದ್ರು. ಇವಾಗ ಅವನು ಎಂಟೈರ್ ಹೇಗಿರ್ತಾನೆ ಅನ್ನೋದು ಪೂರ್ತಿ ಗೊತ್ತಾಗ್ತಿದೆ. ಹಾಗಾಗಿ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತಾ ಇದೆ ಅಂತ ನನಗೆ ಅನಿಸ್ತದೆ. So this is what Rakshak ಹಾಗೆ ಇರೋದು. ಅವನಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಗುಣಗಳಿದೆ.
ಫೈನಲಿ ರಕ್ಷಕ್ ಅವ್ರು ಇವಾಗ ಚೆನ್ನಾಗಿದ್ದಾರೆ, ಇವಾಗೆಲ್ಲ ಗುಡ್ ವೈಬ್ಸ್ ನಮ್ದು.
ಅದೇ ಅವನು.
ಇವಾಗೆಲ್ಲ ರಕ್ಷಕ್ ರಕ್ಷಕ್ d boss ಇವಾಗ.
ತುಂಬಾನೇ ಅದೇ ನಾನು ಅದೇ ಹೇಳಕ್ ಬಂದೆ,
ಇನ್ನ ಎರಡು ವಾರ ಇದೆ ಅಣ್ಣ ಫಿನಾಲೆ, ಆಯ್ತಾ? ಇನ್ ಎರಡೇ ಎರಡು ವಾರ, ದಯವಿಟ್ಟು ಎಲ್ಲರೂ ವೋಟ್ ಮಾಡಿ, ಅಷ್ಟೇ ಕೇಳ್ಕೊಳ್ಳೋದು. ನಿಮ್ಮ ಪ್ರಶ್ನೆ ನಂಗೆ ಚೆನ್ನಾಗಿ ಗೊತ್ತು, ನಿಮ್ಮ ಪ್ರಶ್ನೆಗಳೆಲ್ಲ ಏನೇನಿದೆ ಅಂತ, ಅದಕ್ಕೆಲ್ಲದಕ್ಕೂ ಉತ್ತರ ಕೊಡ್ತೀವಿ ಏನೇನಿರುತ್ತೆ ಅಂತ. ಯಾಕಂದ್ರೆ ಇನ್ ಎರಡೇ ವಾರ, ಅದಕ್ಕೋಸ್ಕರ ನಾವು ಡೆಡಿಕೇಟ್ ಆಗಿ ಅದ್ ಅದಕ್ಕಿಂತ ಟೈಮ್ ಎತ್ತಿಟ್ಟಿದೀವಿ. ಆ ಇನ್ನೇನು ಒಂದು ಎರಡು ವಾರದಲ್ಲಿ ಮುಗಿಸ್ಕೊಂಡು ಆಚೆ ಬರ್ತೀವಿ, ಎಲ್ಲದಕ್ಕೂ ಆನ್ಸರ್ ಮಾಡ್ತೀವಿ.
ಜೋಡಿ ಫೇಮಸ್ ಆಗಿದೆ, ಅದ್ರ ಬಗ್ಗೆ ಏನಾದ್ರು?
ಹ್ಞೂ ಅಣ್ಣ, ಅದೇ ನಿಮ್ಗಳ ವಿಡಿಯೋ ಇಂದ, ಇನ್ಸ್ಟಾಗ್ರಾಮ್ ಇಂದ, ಸೋಷಿಯಲ್ ಮೀಡಿಯಾ ಇಂದ ವೈರಲ್ ಆಗಿದೆ, ಆ ಜನರಿಂದ, ಆ ಪ್ರೀತಿ ಅಭಿಮಾನದಿಂದ thank you so much. ಎಲ್ಲ ಜನಕ್ಕೂ thank you so much. ಯಾಕಂದ್ರೆ ಆ ಇಷ್ಟು ದಿನ ರಕ್ಷಕ್ನ ನೋಡ್ಕೊಂಡ್ ಬಂದಿದ್ದ ಶೇಡ್ ಬೇರೆ, ಈ ಒಂದು ಶೋ ನೋಡ್ತಿರೋ ಶೇಡ್ ಬೇರೆ. ಅದಾದ್ಮೇಲೆ ಇಷ್ಟು ದಿನ ಒಬ್ಬಂಟಿಯಾಗಿ ಆಡ್ಕೊಂಡ್ ಬಂದೆ, ಇವತ್ತು ಕಪ್ಪಲಾಗಿ ನಿಂತ್ಕೊಂಡು ಆಡ್ಕೊಂಡ್ ಬರ್ತಾ ಇದೀನಿ. ನನ್ ಖುಷಿ ಇದೆ. ಆ ಇನ್ ಎರಡು ವಾರದಲ್ಲಿ ಎಷ್ಟ್ ಸಾವಿರ ನೋಡೋದು ಗೊತ್ತಾಗುತ್ತೆ. ಯಾವ್ದೇ ಆಗ್ಲಿ ಹೊಸ ಇರ್ತೀವಿ ಅಷ್ಟೇ ಅಣ್ಣ.
ಎಲ್ಲರೂ ಹೇಳ್ತಾ ಇದ್ದಾರೆ ತುಂಬಾ ಅಂದ್ರೆ ತುಂಬಾ ಡೈಲಾಗ್ ನೋಡ್ಕೊಂಡು, ಪಂಚ್ ಡೈಲಾಗ್ ನೋಡ್ಕೊಂಡು ಮಾತಾಡ್ತಿದ್ರು ರಕ್ಷಕ್, ಇವಾಗ ತುಂಬಾ ಕೂಲ್ ಆಗಿದ್ದಾರೆ ಅಂತ.
ಹಾ ಹಾ ಅಣ್ಣ ಗೊತ್ತಿಲ್ಲ
ಅದಕ್ಕೆ ರೀಸನ್ ಏನು ಅಂತ?
ಹೌದೌದಲ್ಲ, ಇದ್ರ ಬಗ್ಗೆ ಮಾತಾಡಬೇಕು. ಇವಾಗಂತೂ ತುಂಬಾ ಕೂಲ್ ಆಗ್ಬಿಟ್ಟಿದ್ದಾರೆ.
ಹೌದು.
ಫಸ್ಟ್ ಆಗಿದೆ ನಾನು ಬಂದು ಗುರಾಯಿಸ್ಕೊಳ್ಳೋದು ಫೋನ್ ಎತ್ತಲ್ಲ ಅಂತ, ಇವಾಗ ನೋಡ್ರೆ ಕೂಲ್ ಆಗ್ಬಿಟ್ಟಿದ್ದಾರೆ. ಏನ್ ಬ್ರೋ ರೀಸನ್? ನಾನು ಕೇಳ್ಬೇಕು ಇದನ್ನ.
ನೋಡು ಅಣ್ಣ, ಸರ್ ನೋಡು ಕರೆಕ್ಟ್ ಆಗಿ ಮೈಕ್ ಹಿಡಿತೀರಲ್ಲ, ಇದಕ್ಕೆ ಫಸ್ಟ್ ಟೈಮ್ ಮಾತ್ರ.
ಇಲ್ಲ, ಇದ್ರ ಬಗ್ಗೆ ಹೇಳ್ಬೇಕು.
ಕಾಣ ಕೈ ಮ್ಯಾಕ್ ಎತ್ತ.
ಯಾವಾಗ್ಲೂ ಗರಂ ಆಗಿರುವಂತ rakshak bullet ಅವರು ಇವಾಗ ತುಂಬಾ ಕೂಲ್ ಆಗ್ಬಿಟ್ಟಿದ್ದಾರೆ. ಅದ್ರ ರೀಸನ್ ಏನು ಅಂತ ಹೇಳ್ಬೇಕು ಸರ್.
ಅದೇ ಅಣ್ಣ, ಚಿಕ್ಕ ವಯಸ್ಸಿದ್ದಾಗ ಒಂಥರ ಇರ್ತೀವಿ, ದೊಡ್ಡವರಾದ್ಮೇಲೆ ಒಂಥರ ಬರ್ತೀವಿ. ಇನ್ನೊಬ್ರು ಜೀವನದಲ್ಲಿ ನಮ್ಮ ಮನೇಲಿ ನಮ್ಮ ಅಪ್ಪ ನಮ್ಮ ಅಮ್ಮ ಬುದ್ಧಿ ಕೂಡ ಒಂಥರ ಬರ್ತೀವಿ, ಇನ್ನೊಬ್ರ ಲೈಫಲ್ಲಿ ಒಂದ್ ಸ್ವಲ್ಪ ಬಂದಾಗ ಒಂಥರ ಆಗ್ತೀವಿ.
ಇಲ್ಲ ಅಣ್ಣ, ನಿಮ್ದು ಜೋಡಿ ಆದಾಗಿಂದ ಕೂಲ್ ಆಗ್ಬಿಟ್ಟಿದ್ದೀರಣ್ಣ.
ಆ ತರ ಏನೂ ಇಲ್ಲ.
ಅದೇ ಏನು ರೀಸನ್ ರೀಸನ್ ಅಂತ ಹೇಳ್ಬಿಡಿ.
ಅಂದ್ರೆ ಈ ಶೋ ಪ್ಯಾಟರ್ನ್ ಹೆಂಗೆ ಅಂತ ಹೇಳಿದ್ರೆ.
ಯಾವ ಇನ್ನೊಂದ್ ಸ್ವಲ್ಪ ಬರ್ತಾನೆ.